ಕಾಯಿಗಳನ್ನ ನೋಡಿದ್ರೆ ನಿಜವಾಗ್ಲೂ ಕಷ್ಟ ಇಲ್ದಲೇ ಇರ್ತಕ್ಕಂಥವ್ರು ಯಾರೂ ಇಲ್ವೇನೋ ಭೂಮಿ
ಇವಾಗ ಟೈಮ್ ಅಂತೂ ಆಗ್ತಾ ಇದೆ. ಒಂದು ಹೆಲ್ತಿ ಡ್ರಿಂಕ್ಸ್ನ ಕುಡ್ಕೊಂಡು ಇವಾಗ ನಾನು ಬೆಳಗ್ಗೆನೆ ಅಂದರೆ 4:30 5 ಗಂಟೆ
ಆಗುತ್ತೆ. ನೋಡಿ, ನನ್ನ ವಿಡಿಯೋದಲ್ಲಿ ಕಳ್ಳಿ ಕೂಡ ಕಾಣಿಸ್ತಾ ಇದ್ದಾಳೆ. ನಮ್ಮ ಕೈಯಿಂದ ಯಾವ ಮನೆಯಲ್ಲಿರ್ತಕ್ಕಂಥ ಹಳೆ ಹಿತ್ತಾಳೆ ಪಾತ್ರೆಗಳು, ತಾಮ್ರದ ಪಾತ್ರೆಗಳು, ಬೆಳ್ಳಿ, ಕಂಚು, ಹಾರ್ಮೋನ್ಸ್ ಇಂಬ್ಯಾಲೆನ್ಸಿಂದ ಹೆಣ್ಮಕ್ಳಿಗೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸಿಂದ ಮುಖದಲ್ಲಿ ಕಪ್ಪು ಕಾಣಿಸ್ಕೊಳುತ್ತೆ. ಬೇಕು, ಯಾಕಂತಂದರೆ ಯಾವ ಟೈಮಲ್ಲಿ ಮಳೆ ಬರುತ್ತೋ ಹೇಳೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾವು ಕುಣಿಗಲ್ಲಲ್ಲಿ ಇಳಿದು ಬಸ್ಸನ್ನು ಚೇಂಜ್ ಮಾಡಿದ್ರೆ ಸೀದಾ ನಾವು ದೇವಸ್ಥಾನದ ಹತ್ರನೇ ಹೋಗ್ತೀವಿ. ಏನಾದರೂ ಒಂದು ಅಂದುಕೊಂಡು ಕಾಯಿನನ್ನು ಅಂಟಿಸಿದ್ರೆ ಅಂಟಿಕೊಳುತ್ತೆ. ಕಟ್ಕೊಳೋದ್ಕಿಂತ ತಾಯಿಗೆ ಖುಷಿಯಾಗೋದು ಈ ಹರಕೆ ನೀಡಿದಾಗ.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತಿನ ವ್ಲಾಗಲ್ಲಿ ನಾನು ಬೆಳಗ್ಗೆನೆ ಅಂದರೆ ನೀವು ನೋಡ್ಬೋದು, ಟೈಮಿಂಗ್ಸ್ ಎಲ್ಲ ತೋರಿಸಿದ್ದೀನಿ, ಮುಂದೆ ಶೇರ್ ಮಾಡ್ಕೊತೀನಿ. 4 ಗಂಟೆಗೆ ಎದ್ದು ಬೇಗ ಬೇಗ ಪೂಜೆ, ಅಂದರೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಕುಬೇರ ಯಂತ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನಿವತ್ತು ಮತ್ತೆ 5ನೇ ಬಾರಿ ಗೌಡಗೆರೆಗೆ ಹೋಗ್ತಾ ಇದ್ದೀನಿ. ನೀವು ಸಾಕಷ್ಟು ಜನ ಗೌಡಗೆರೆಗೆ ಯಾವ ರೀತಿ ಹೋಗ್ತೀರಾ ಡೀಟೇಲಾಗಿ ತೋರಿಸಿ ಅದನ್ನೆಲ್ಲ ಕಮೆಂಟ್ ಮಾಡ್ತಾ ಇದ್ದೀರಾ ಇನ್ಸ್ಟಾಗ್ರಾಮಲ್ಲಿ. ನೋಡೋಣ, ಇವತ್ತು ಸಾಧ್ಯವಾದ ಮಟ್ಟಿಗೆ ನಾನು ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ನಾನಿವತ್ತು ಮತ್ತೆ 5ನೇ ಬಾರಿ ತಾಯಿ ನಾನು ಅಂದ್ಕೊಂಡಿದ್ದನ್ನು ಈಡೇರಿಸಿದಾಳೆ. ಅದಕ್ಕೋಸ್ಕರ 7 ಬಾರಿ ಹೋಗಿ ಬರ್ತೀನಿ ಅಂತ ಅಂದ್ಕೊಂಡಿದ್ದೆ, ಇನ್ನು 5ನೇ ಬಾರಿ ಹೋಗ್ತಾ ಇದ್ದೀನಿ. ಬನ್ನಿ, ನೀವು ಯಾರಾದರೂ ತಾಯಿ ದರ್ಶನ ಮಾಡೋದಿದ್ರೆ ಖಂಡಿತವಾಗ್ಲೂ ಹೋಗಿ ಮಾಡಿ. ಅದು ಪಾಸಿಟಿವ್ ಆಗಿ ನಾವು ಮನಸ್ಸಲ್ಲಿ ನಾವು ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋ ಶೇರ್ ಮಾಡಿ. ಯಾಕಂತಂದರೆ ದೇವಸ್ಥಾನಗಳನ್ನ ನೋಡಬೇಕು ಅಂತ ಇರೋದವರು ಬೇಕಾದಷ್ಟು ಜನ ಇದ್ದಾರೆ ಈ ಕಾಲದಲ್ಲಿ. ಮನಸ್ಸಿಗೆ ನೆಮ್ಮದಿ ಬೇಕು ಅನ್ನೋರು, ಅವ್ರಿಗೆ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ ಇವಾಗ ಟೈಮ್ ಅಂತೂ ಆಗ್ತಾ ಇದೆ. ಒಂದು ಹೆಲ್ತಿ ಡ್ರಿಂಕ್ಸ್ನ ಕುಡ್ಕೊಂಡು ಇವಾಗ ನಾನು ಬೆಳಗ್ಗೆನೆ ಅಂದರೆ 4:30 5 ಗಂಟೆಗೆಲ್ಲ ಹೊರಡ್ತಾ ಇದ್ದೀನಿ. ಯಾವ ರೀತಿ ದರ್ಶನ ಆಗುತ್ತೆ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ಇವಾಗ ಎಲ್ಲ ರೆಡಿ ಮಾಡಿಕೊಂಡು ಹೊರಡೋಣ.
ಮನೆಯಿಂದ ಆಚೆ ಹೋಗಬೇಕಾದ್ರೆ ಪೂಜೆ ಮಾಡಿನೇ ಹೋಗಬೇಕು. ಅದು ಎಷ್ಟೊತ್ತರಾಗಲಿ, ಬೆಳಗಿನ ಜಾವ 5:30 ಅಂತೇಳಿ ಪೂಜೆನ ಬಿಟ್ಟು ಹೋಗೋದಕ್ಕೆ ಮನಸ್ಸೊಪ್ಪೋದಿಲ್ಲ. ಅದಕ್ಕೋಸ್ಕರ ಬೇಗನೆ ಎದ್ದು ನಾನು ಇವತ್ತು ಶುಕ್ರವಾರ ಆಗಿತ್ತು, ಅಂದರೆ ನಾನು ಹೋಗಿದ್ದು ಶುಕ್ರವಾರ, ಪೂಜೆ ಎಲ್ಲ ಮುಗಿಸಿ ಹೊರಡ್ತಾ ಇದ್ದೀನಿ. ಹಾಗೆ ನಾನು ಇವತ್ತೊಂದು ಹೆಲ್ತಿ ಡ್ರಿಂಕ್ಸ್ನು ಕೂಡ 5:30ಗೆ ನಾನು ಮಾಡಿಕೊಂಡು ಕುಡ್ದೇ ಹೋದೆ ಕೂಡ. ಏನದು ಅಂತ ಅಂದರೆ ಮುಖದಲ್ಲಿರ್ತಕ್ಕಂಥ ಕಪ್ಪು ಕಲೆ ಅಥವಾ ಬಂಗು ಅಂತಲೇ ಹೇಳ್ತಾರೆ, ಪಿಗ್ಮೆಂಟೇಷನ್ಗೆ ಒಂದು ಔಷಧಿನ ಮಾಡ್ತಾಯಿದ್ದೀನಿ. ಇವಾಗೆಲ್ಲ ಅದನ್ನು ನಾವು ಬರೀ ಮುಖಕ್ಕೆ, ನಾನು ಇದನ್ನು ನೋಡಿರೋದು ಗೌರಿ ಆಯುರ್ವೇದಿಕ್, ಅಂದರೆ ಗೌರಿ ಅಮ್ಮನ ಆಯುರ್ವೇದಿಕ್ ಅವ್ರು ಹೇಳಿರ್ತಕ್ಕಂಥ ಔಷಧ ಇದು. ಅದೇನಂತ ಅಂದರೆ ನಾವು ಬರೀ ಮುಖಕ್ಕೆ ಮೇಲ್ಗಡೆ ಹಚ್ಕೊಂಡ್ರೆ ನಾವು ಮುಖದಲ್ಲಿರ್ತಕ್ಕಂಥ ಬಂಗನ್ನು ಕಳ್ಕೊಳೋದು ತುಂಬ ಕಷ್ಟ. ಯಾಕಂತಂದರೆ ಮುಖದ ಬಂಗು ಬರೋದು ಹಾರ್ಮೋನ್ಸ್ ಇಂಬ್ಯಾಲೆನ್ಸಿಂದ, ಹೆಣ್ಮಕ್ಳಿಗೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸಿಂದ ಮುಖದಲ್ಲಿ ಕಪ್ಪು ಕಾಣಿಸ್ಕೊಳುತ್ತೆ. ಅದಕ್ಕೋಸ್ಕರ ನಾವು ದೇಹಕ್ಕೂ ಕೂಡ, ದೇಹದೊಳಕ್ಕೂ ಕೂಡ ಟ್ರೀಟ್ಮೆಂಟ್ನ ಮಾಡಬೇಕು ಅಂತ ಅವ್ರು ಹೇಳಿದ್ರು. ಇದನ್ನು ನಾವು ಆಯುರ್ವೇದಿಕ್ದಲ್ಲಿ ಯಾವುದೇ ಔಷಧಿ ಕೂಡ ಒಂದು ದಿನಕ್ಕೆ ಎರಡು ದಿನಕ್ಕೆ ಎಲ್ಲ ರಿಸಲ್ಟ್ನ ಕೊಡೋದಿಲ್ಲ, 1 ತಿಂಗಳು 2 ತಿಂಗಳು ಈ ರೀತಿ ಮಾಡಬೇಕು ಅಂತ ಅಂದಿದ್ದಾರೆ. ಅದಕ್ಕೋಸ್ಕರ ನಾನು ಒಂದು ಆಯುರ್ವೇದಿಕ್ ಔಷಧಿಯನ್ನು ರೆಡಿ ಮಾಡಿಕೊಂಡು ಕುಡಿತಾ ಇದ್ದೀನಿ ಒಂದು 10 ದಿನದಿಂದ. ಅದೇನು ಔಷಧಿ ಅನ್ನೋದನ್ನು ಯಾರಿಗಾದರೂ ಬೇಕು ಅಂತ ಅನಿಸಿದ್ರೆ ಕಮೆಂಟ್ ಮಾಡಿ, ನನ್ನ ಮುಂದಿನ ವ್ಲಾಗ್ಗಳಲ್ಲಿ ಶೇರ್ ಮಾಡ್ಕೊತೀನಿ. ನಾನು ತಿಂಡಿನೂ ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದೀನಿ 5:30ಗೆ ಹೊರಡುವಷ್ಟರಲ್ಲಿ. ಯಾಕೆ ಅಂತ ಅಂದರೆ ನಾವು ಇಲ್ಲಿ ಬಸ್ಸಿಗೆ ಹೋದಾಗ ಅಲ್ಲಿ ನಾವು ಹೋಟೆಲ್ಗಳನ್ನೆಲ್ಲ ಹುಡ್ಕೊಂಡು ಹೋದರೆ ಟೈಮ್ ಆಗೋದಿಲ್ಲ, ಮತ್ತು ಅಲ್ಲಿ ಹೋಟೆಲೆಲ್ಲ ಹುಡ್ಕೋದು ಕೂಡ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತೇಳಿ ಬಾಕ್ಸ್ಗೆ ನಾನು ತಿಂಡಿನ ಹಾಕ್ಕೊಂಡು ಹೋದರೆ ಬಸ್ಸಲ್ಲಿ ಫ್ರೀ ಇದ್ದರೆ ಬಸ್ಸಲ್ಲೇ ತಿನ್ಕೊಬೋದು, ಇಲ್ಲ ಅಂದರೆ ದೇವಸ್ಥಾನದ ಹತ್ರ ಹೋದಾಗ ತಿನ್ಬೋದು ಅಂತ. ನಾವು ಯಾವಾಗಲೇ ಹೋದರೂ ಕೂಡ ಅಲ್ಲಿ ಊಟ ರೆಡಿ ಇರುತ್ತೆ. ಆದರೆ ದೇವ್ರ ದರ್ಶನನ ಮಾಡ್ದಲೇ ತಿಂಡಿ ತಿಂದು ಆಮೇಲೆ ಮತ್ತೆ ದೇವ್ರ ದರ್ಶನಕ್ಕೆ ಹೋದರೆ ಏನು ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಯಾವತ್ತಾದರೂ ಕೂಡ ಅಂದರೆ 5 ಸಲ ಹೋಗಿರೋದು ಕೂಡ ತಿಂಡಿ ತಗೊಂಡೇ ಹೋಗ್ತಾಯಿದ್ದೀನಿ. ತಿಂಡಿನ ನಾನು ದೋಸೆ ಬ್ಯಾಟರ್ನ ರಾತ್ರಿಯೇ ರುಬ್ಬಿಟ್ಟಿದ್ದೆ. ದೋಸೆ ಬಿಟ್ಕೊಂಡು ಚಟ್ನಿ ರುಬ್ಕೊಂಡು ಹೋಗ್ತಾಯಿದ್ದೀನಿ. ಹೋಗ್ತಾ ಇರೋದು ಯಾರು ಅಂತ ಕೇಳ್ತಾ ಇದ್ದೀರಾ? ನಾನು, ಗೀತಾ ಮತ್ತು ನಮ್ಮ ಅತ್ತೆ. ಅಂದರೆ ನಮ್ಮ ಅತ್ತೆ ಅಂದರೆ ನಮ್ಮ ಅಪ್ಪಾಜಿಯವರ ತಂಗಿ, ಪಕ್ಕದೂರಲ್ಲೇ ಇರೋದಂಥ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಲ್ಲ. 3 ಜನ ಹೋಗ್ತಾಯಿದ್ವಿ. ಗುಬ್ಬಿಲಿ ಗಾಡಿ ನಿಲ್ಲಿಸಿ ಅಲ್ಲಿಂದ ಬಸ್ಸಿಗೆ ಹೋಗೋಣ ಅಂತೇಳಿ. ನಿಜವಾಗ್ಲೂ ಇಷ್ಟೊತ್ತಿಗೆ ತಿಂಡಿನ ಮಾಡೋದು ಅಂತ ಅಂದರೆ ಹಿಂಸೆನೇ. ಯಾಕಂತಂದರೆ 5:30ಗೆಲ್ಲ ಸೌಂಡ್ ಮಾಡಿಕೊಂಡು ಮಿಕ್ಸಿ ರುಬ್ಬೋದು ಇದೆಲ್ಲ ಹಿಂಸೆ ಅನಿಸುತ್ತೆ. ಮೊದಲನೇ ದೋಸೆ ಯಾವತ್ತಿದ್ರೂ ಕೂಡ ಕಿತ್ತೋಗೋದೆ. ಯಾಕಂತಂದರೆ ಅದು ಕಾವಲಿ ಇನ್ನೂ ಪಳಗಬೇಕಲ್ಲ. ಒಂದು ದೋಸೆ ಆ ರೀತಿ ಬಂತು. ನೆಕ್ಸ್ಟ್ ದೋಸೆನ ಬಿಟ್ಕೊಂಡು ನಾನು ಎಷ್ಟು ಬೇಗ ಟೈಮ್ ಆಗುತ್ತೆ ಅಂದರೆ ನಾನು ಬೇಗನೆ ಎದ್ದಿದ್ದೆ. ಎದ್ದಿದ್ದು ಬಂದು 4 ಗಂಟೆ ಆದರೂ ಕೂಡ ಪೂಜೆ ಮತ್ತು ಸ್ನಾನ ಮಾಡಿ ಪೂಜೆ ಮಾಡಿ ತಿಂಡಿ ಮಾಡ್ಕೊಳೋದು, ಹಾಗೆ ಒಂದು ಆರೋಗ್ಯಕರವಾದಂಥ ಜ್ಯೂಸ್ ಬೇರೆ ರೆಡಿ ಮಾಡ್ಕೊಂಡು ಕುಡಿದೆ. ಇಷ್ಟಕ್ಕೆಲ್ಲ ಟೈಮ್ ಬಂದು ಆಲ್ರೆಡಿ 5:30 ಆಯಿತು. ನಾನು ಬೇಗ ಬೇಗ ದೋಸೆ ಬಿಟ್ಕೊಂಡು ನೀರು ಅದನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ದೀನಿ. ನೀವೆಲ್ಲ ಸಾಕಷ್ಟು ಜನ ಕೇಳಿದ್ದೀರಾ ತುಮಕೂರಿಂದ ಯಾವ ರೀತಿ ಹೋಗೋದು ಹೇಳಿ ಮೇಡಮ್ ಅಂತ. ತುಮಕೂರಿಂದ ಹೋಗೋದು ಸುಲಭನೇ ಅಂತ ಅನಿಸುತ್ತೆ. ಅಂದರೆ ಸ್ಟ್ರೈನ್ ಏನು ಆಗೋದಿಲ್ಲ, ಯಾಕಂದರೆ ಬಸ್ಸುಗಳು ಜಾಸ್ತಿನೇ ಇದೆ. ಇವತ್ತು ಹೇಳ್ತೀನಿ ನೋಡಿ ಕರೆಕ್ಟ್ ಅಡ್ರೆಸ್ಸನ್ನು. ನಾವು ಗುಬ್ಬಿಯಿಂದ ಹೋಗೋದು, ಗುಬ್ಬಿಯಿಂದ ತುಮಕೂರ್ಗನ ಹೋದರೆ ತುಮಕೂರಿಂದ ಯಾವ ರೀತಿ ಹೋಗೋದು ಅಂತ ನಾನು ನಿಮಗೆ ಡೀಟೇಲಾಗಿ ತುಮಕೂರು ಬಸ್ ಸ್ಟ್ಯಾಂಡ್ಗೆ ಹೋದ್ಮೇಲೆ ಬಸ್ಸನ್ನು ತೋರಿಸಿನೇ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ತಿಂಡಿ ಅಂತೂ ಪ್ಯಾಕ್ ಆಯಿತು. ಅಂದರೆ ಚಟ್ನಿ ಮತ್ತು ದೋಸೆನ ಹಾಕ್ಕೊಂಡು ನೀರು ಹಾಕ್ಕೊಂಡು, ಹಾಗೆ ನಾನು ಕಾಯನ್ನು ಪ್ರತಿ ಸಲನೂ ಕೂಡ ಮನೆಯಿಂದಲೇ ತೊಗೊಂಡೋಗ್ತೀನಿ. ಮನೆಯಿಂದಲೇ ತೊಗೊಂಡೋಗಿ ಅಲ್ಲಿ ತಾಯಿ ಹತ್ರ ಕಟ್ಟಿ ಬರ್ತೀನಿ. ಈಗ ಕಾಲ್ ಮಾಡಿದ್ಲು ಗೀತಾ, ಟೈಮ್ ಆಗಿದೆ ಅಂತೇಳಿ ನಾನು ಕೂಡ ರೆಡಿಯಾದೆ. ನೋಡಿ ಫೋನ್ ಕೂಡ ಮಾಡಿದ್ರು ಹೊರಟ್ರ ಅಂತೇಳಿ. ನಾನು ಫೋನಲ್ಲಿ ಮಾತಾಡ್ತಾ ಎಲ್ಲದನ್ನು ಕೂಡ ರೆಡಿ ಮಾಡಿಕೊಂಡೆ. ಮಳೆ ಸ್ವಲ್ಪ ಸೋನೆ ಸೋನೆ ಥರ ಬರ್ತಾ ಇದೆ. ಇವಾಗಂತೂ ಕೊಡೆ ಮತ್ತು ಜರ್ಕಿನ್ ಇರಲೇಬೇಕು. ಯಾಕಂತಂದರೆ ಯಾವ ಟೈಮಲ್ಲಿ ಮಳೆ ಬರುತ್ತೋ ಹೇಳೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಎಲ್ಲದನ್ನು ರೆಡಿ ಮಾಡಿಕೊಂಡೆ ಹೊರಟೆ. ಇವಾಗ ನಾನು ಜರ್ಕಿನ್ ಹಾಕ್ಕೊಂಡು ನಮ್ಮ ಮನೆಯವ್ರಿಗೆ ಹೇಳಿ ಇಲ್ಲಿಂದ ಹೊರಡೋಣ ಅಂತೇಳಿ ಹೋಗ್ತಾ ಇದ್ದೀನಿ.
ಬಸ್ಸಲ್ಲಿ ಹೋಗೋದಾಗಿದ್ದರೆ ಈ ರೀತಿ ಎಲ್ಲ ಕಟ್ಟೋದೇನು ಬೇಕಿರಲಿಲ್ಲ. ಗಾಡೀಲಿ ಹೋಗ್ತಾ ಇರೋದ್ರಿಂದ ಕೂದಲು ಮತ್ತು ಮುಖ ಎಲ್ಲ ಹಾಳಾಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ರೀತಿ ವೇಲಲ್ಲಿ ಫುಲ್ ಪ್ಯಾಕ್ ಮಾಡಿಕೊಂಡು ಇಲ್ಲಿಂದ ಹೊರಡ್ತಾ ಇದ್ದೀನಿ. ಬನ್ನಿ, ಇವಾಗ ಮುಂದೆ ನಾನು ವಿಡಿಯೋನ ಶೇರ್ ಮಾಡ್ತೀನಿ, ಹೇಗೆ ನಾನು ಹೋಗಿ ತಾಯಿ ದರ್ಶನ ಮಾಡಿದೆ ಅನ್ನೋದನ್ನು ಕೂಡ. ನಾನು ಇಷ್ಟು ದಿನ ಹೋದಾಗೆಲ್ಲ ಬಸ್ಸಲ್ಲಿ ಇಷ್ಟು ಬೆಳಕಾಗಿರ್ತಿರ್ಲಿಲ್ಲ. ತುಮಕೂರು ತಲುಪೋದ್ರೊಳಗಡೆ ಇನ್ನೂ ಸ್ವಲ್ಪ ಕತ್ಕತ್ಲೆ ತಲೆನೇ ಇರೋದು. ಆದರೆ ಇವಾಗ ಮಾಗಿ ಕಾಲೆಲ್ಲ ಹೋಗಿ ಮಾಮೂಲಿ ಬಿಸಿಲು ಅಂದರೆ 6 ಗಂಟೆಗೆ 5:45ಗೆಲ್ಲ ಬೆಳಕರಿತಾ ಇರುತ್ತೆ. 6 ಗಂಟೆಗೆ ನೋಡಿ ಎಷ್ಟು ಬೆಳಕಿದೆ. ನಾನು ಬಸ್ ಸ್ಟ್ಯಾಂಡ್ ತಲುಪೋದ್ರೊಳಗಡೆ ಫುಲ್ ಬೆಳಗಿತ್ತು. ಗೀತಾ ಮತ್ತು ನಾನು ಒಂದು ಸೀಟಲ್ಲಿ ಕೂತಿದ್ದು, ನಮ್ಮ ಅತ್ತೆ ಮತ್ತು ನಮ್ಮ ಅತ್ತೆ ಮೊಮ್ಮಕ್ಕಳು ಕೂಡ ಬಂದಿದ್ದಾರೆ, ಅವರಿಬ್ಬರು ಒಂದು ಸೀಟಲ್ಲಿ ಕೂತಿದ್ರು. ಇವಾಗ ನಾನು ತುಮಕೂರು ಬಸ್ ಸ್ಟ್ಯಾಂಡನ್ನು ತಲುಪ್ತೆ ನೋಡಿ. ತುಮಕೂರಿಂದ ಯಾವ ರೀತಿ ಹೋಗೋದು ಅಂತ ಅಂದರೆ ನೀವು ನೋಡ್ತಾ ಇರ್ಬೋದು, ಇದು ಮೈಸೂರು ಬಸ್ಸು. ಮೇಲ್ಗಡೆ ಫ್ಲೋರಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಮೈಸೂರು madduru ಅಥವಾ ಕುಣಿಗಲ್ ಬಸ್ ಹತ್ತಿದ್ರೂ ಕೂಡ ನಾವು ಕುಣಿಗಲ್ಲಲ್ಲಿ ಇಳಿದು ಬಸ್ಸನ್ನು ಚೇಂಜ್ ಮಾಡಿದ್ರೆ ಸೀದಾ ನಾವು ದೇವಸ್ಥಾನದ ಹತ್ರನೇ ಹೋಗ್ತೀವಿ. ಅಥವಾ madduru ಮೈಸೂರು ಬಸ್ಸನ್ನು ಹತ್ತಿದರೆ ನಾವು ಮಲ್ಲನಕುಪ್ಪೆ ಗೇಟಲ್ಲಿ ಇಳಿದು ಅಲ್ಲಿಂದ ಬಸ್ಸು ಅಥವಾ ಆಟೋಕ್ಕೆ ಚೇಂಜ್ ಮಾಡಿದ್ರೆ ನಾವು ಸುಲಭವಾಗಿ, ಆಟೋಗಳು ಕೂಡ ಮಲ್ಲನಕುಪ್ಪೆ ಗೇಟಿಂದ ರೆಡಿ ಇರುತ್ತೆ, ಬಸ್ಗಳು ಕೂಡ 10 ನಿಮಿಷಕ್ಕೊಂದು ಬಸ್ ಬರುತ್ತೆ, ತೊಂದರೆ ಏನಾಗೋದಿಲ್ಲ. ಸುಲಭವಾಗಿ ನಾವು ದೇವಸ್ಥಾನನ, ಅಂದರೆ ಓನ್ ವೆಹಿಕಲ್ ಇದ್ದರೆ ಚಂದನಪ್ಪ, ಹೀಗೆಲ್ಲ ಬಸ್ಸಲ್ಲಿ ಹೋಗೋದು ತುಂಬ ಕಷ್ಟ, ಆ ಥರ ಏನಿಲ್ಲ. ನಾವು ನಿಜವಾಗ್ಲೂ ದೇವಸ್ಥಾನಕ್ಕೆ ಹೋಗೋದಕ್ಕೆ ಇದು ಸುಲಭವಾಗಿ ಮಾರ್ಗದಲ್ಲೇ ಹೋಗ್ಬೋದು ಅಂತಲೇ ಹೇಳ್ತೀನಿ. ನಾವು ಕೂಡ ಇದೇ ರೀತಿ ನೋಡಿ ಇವಾಗ ಮಲ್ಲನಕುಪ್ಪೆ ಗೇಟಲ್ಲಿ ಇಳಿದು ನಾನು 4 ಸರಿನೂ ಕೂಡ ಬಸ್ಸಿಗೆ ಹೋಗಿದ್ವಿ. ಈ ಸಲ ನಾನು ಆಟೋಕ್ಕೆ ಹೋದೆ, ಸೀದಾ ದೇವಸ್ಥಾನದ ಹತ್ರನೇ ತಗೊಂಡೋಗಿ ನಿಲ್ಲಿಸ್ತಾರೆ. ಮಲ್ಲನಕುಪ್ಪೆ ಗೇಟಿಂದ 20 ರುಪೀಸ್ ಕೊಟ್ಟರೆ ಸಾಕು, ಅಲ್ಲಿಂದ ನಾವು ದೇವಸ್ಥಾನದ ಹತ್ರ ಹೋಗ್ಬೋದು. ನಿಜವಾಗ್ಲೂ ಕುಣಿಗಲ್ಲಿಂದ ಆಗಲಿ ತುಮಕೂರಿಂದ ಆಗಲಿ ಹತ್ತಿದ ಬಸ್ಸಲ್ಲಿ ಅರ್ಧ ಬಸ್ಸಿನ ಜನ ಮಲ್ಲನಕುಪ್ಪೆ ಗೇಟಲ್ಲೇ ಇಳಿತಾರೆ ತಾಯಿ ದರ್ಶನಕ್ಕೆ ಅಂತ. ಅವರಂತೂ ಅಂತಲೇ ಇರ್ತಾರೆ, ಕಂಡಕ್ಟ್ರಿಗೆಲ್ಲ ರೂಢಿಯಾಗಿದೆ, ದೇವಸ್ಥಾನ ಸ್ಟಾಪ್ ಅಂದರೆ ಸಾಕು ಅವರು ಎಲ್ಲರೂ ಕೂಡ ಖಾಲಿ ಆಗ್ತಾರೆ ಅಂತ ಬಸ್ಸನ್ನು ಆರಾಮಾಗಿ ನಿಲ್ಲಿಸ್ತಾರೆ. ನೋಡಿ, ನಾವಿವಾಗ ದೇವಸ್ಥಾನದ ಹತ್ರ ಇಳಿದು ನಡ್ಕೊಂಡು ದೇವಸ್ಥಾನದ ಬಾಗಿಲಿಗೆ ಹೋಗ್ತಾ ಇದ್ದೀವಿ. ಜನ ಅಂತೂ ತುಂಬ ಇದ್ದಾರೆ ಅಂತ ನನಗಿಲ್ಲೇ ಅನ್ನಿಸ್ತಾ ಇದೆ. ಯಾಕಂತಂದರೆ ಅಷ್ಟು ವೆಹಿಕಲ್ಗಳು ನಿಂತಿದ್ದಾವೆ. ನಮಗೆ ಪ್ರತಿ ಸಲ ಬಂದಾಗ ಗೀತಾ ಫಸ್ಟ್ ಟೈಮ್ ಬಂದಿದ್ದು, ಅದಕ್ಕೋಸ್ಕರ ಅವಳು ಸ್ವಲ್ಪ ಆಶ್ಚರ್ಯವಾಗಿ ನೋಡ್ತಾ ಇದ್ದಾಳೆ ಯಾವ ರೀತಿ ಇದೆ ಅಂತ. ನಾವು ಆಲ್ರೆಡಿ 5ನೇ ಸಲ ಹೋಗ್ತಾ ಇರೋದ್ರಿಂದ ನಮ್ಗೆ ಹೀಗೆ ಇರುತ್ತೆ ಅಂತ ಗೊತ್ತಿರುತ್ತೆ. ಅಲ್ಲಿ ಸ್ಲಿಪ್ಪರ್ನ ಎಲ್ಲರೂ ದೂರ ಬಿಟ್ಟು ಕೈ ಕಾಲು ತೊಳ್ಕೊಂಡು ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ಜನ ಎಲ್ಲ ಎಷ್ಟು ಜನ ಇದ್ದಾರೆ, ರಶ್ ಇರುತ್ತಾ ದೇವಸ್ಥಾನದಲ್ಲಿ, ದೇವ್ರ ದರ್ಶನ ಯಾವ ರೀತಿ ಆಗುತ್ತೆ, ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ನೀವು ಯಾರಾದರೂ ತಾಯಿ ದರ್ಶನನ ಮಾಡಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಬಂದು ತಾಯಿ ದರ್ಶನನ ಮಾಡಿ. ಅಂದ್ಕೊಂಡಿದ್ದನ್ನು ಮನಸ್ಫೂರ್ತಿಯಾಗಿ ತಾಯಿ ಈಡೇರಿಸ್ತಾಳೆ ಅಂತ ಅಂದ್ಕೊಂಬಂದರೆ ಖಂಡಿತವಾಗ್ಲೂ ಅದು ಈಡೇರೇ
ಇರುತ್ತೆ ಅನ್ನೋದು ನನ್ನ ನಂಬಿಕೆ. ನಾನು ಕೂಡ ಅದನ್ನು ನಂಬಿದ್ದೀನಿ. ಯಾಕಂತಂದರೆ ನಾನು ಅಂದ್ಕೊಂಡಿದ್ದು ಕೂಡ ಈಡೇರಿದೆ. ಪ್ರತಿ ಸಲ ತಾಯಿ ಹತ್ರ ಬಂದಾಗ ನನಗೆ ಆ ತಾಯಿಯನ್ನು ನೋಡ್ತಿದ್ದಂಗೆ ಒಂದು ಸ್ವಲ್ಪ ಪಾಸಿಟಿವ್ ಎನರ್ಜಿ ಅನ್ನೋದು ಬಿಲ್ಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಸಲ ತಾಯಿ ಹಿಂದೆ ವೈಟಲ್ಲಿ ವೈಟ್ ಸುಣ್ಣನ ಸಿಂಪಡಿಸಿದ್ದಾರೆ. ಹಾಗೆ ಇಲ್ಲಿ ವಿಶೇಷವಾಗಿ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ ತಾಯಿ. ಯಾಕಂತ ಅಂದರೆ ಸಿಂಹನ, ಅಂದರೆ Chamundeshwari ಕೂತಿರ್ತಕ್ಕಂಥ ಸಿಂಹನ ಪಂಚಲೋಹದಿಂದ, ಅಂದರೆ ತಾಮ್ರ, ಬೆಳ್ಳಿ, ಹಿತ್ತಾಳೆ ಈ ರೀತಿ ಪಂಚಲೋಹಗಳಿಂದ ರೆಡಿ ಮಾಡೋದಕ್ಕೆ ಅಂತೇಳಿ ಅದನ್ನು ತೆಗೆದಿದ್ದಾರೆ. ಅದು ಕೂಡ ನಡೀತಾ ಇದೆ. ಭಕ್ತಾದಿಗಳು ಯಾರಾದರೂ ತಮ್ಮ ಕೈಯಿಂದ ಯಾವ ಮನೆಯಲ್ಲಿರ್ತಕ್ಕಂಥ ಹಳೆ ಹಿತ್ತಾಳೆ ಪಾತ್ರೆಗಳು, ತಾಮ್ರದ ಪಾತ್ರೆಗಳು, ಬೆಳ್ಳಿ, ಕಂಚು ಈ ರೀತಿ ನಮ್ಮ ಹತ್ರ ಏನಿದೆಯೋ ಅದನ್ನು ಖಂಡಿತವಾಗ್ಲೂ ತಂದು ಇಲ್ಲಿ ದಾನ ಕೊಡ್ಬೋದು. ಅದನ್ನೆಲ್ಲ ಉಪಯೋಗಿಸಿನೇ ಸಿಂಹನ ರೆಡಿ ಮಾಡ್ತಾಯಿದ್ದಾರೆ. ಅಲ್ಲಿ ನಾನು ಮಾತಾಡಿಸಿದಾಗ ಅವರು ಹಂಗಂದರು, ನೋಡಿ ನಾವು ಆಲ್ರೆಡಿ ಬರೋದ್ರೊಳಗಡೆ ಎಷ್ಟು ಕ್ಯೂ ಇದೆ ಅಂದರೆ, ನಿಜವಾಗ್ಲೂ ನಾವು ಬಂದಾಗ ಟೈಮ್ ಬಂದು 9:30 ಆಗಿತ್ತು. 9:30ಗೆ ಯಾವ್ಯಾವ ಕಡೆಯಿಂದ ಎಷ್ಟು ಭಕ್ತಾದಿಗಳು ಬಂದು ಸೇರಿದರು ಅಂತ ಅಂದರೆ ನಿಜವಾಗ್ಲೂ ಕ್ಯೂ ನೋಡಿ ನನಗೆ ಪ್ರತಿ ಸಲ ಹೋದಾಗಲೂ ಹೀಗೆ ಆಗುತ್ತೆ, ಆಶ್ಚರ್ಯ ಆಗುತ್ತೆ. ನಾನು ಕೂಡ ಕ್ಯೂನಲ್ಲಿ ಹೋಗಿ ತಾಯಿ ದರ್ಶನನ ಮುಗಿಸ್ಕೊಂಡು ಆಚೆ ಬಂದು ಈಗ ಈ ಕಡೆಯಿಂದ ಇಲ್ಲಿ ನಾವು ಕಾಯಿಯನ್ನು ತಗೊಂಡೋಗಿರ್ತಕ್ಕಂಥ ಕಾಯಿಯನ್ನು ತಾಯಿ ಹತ್ರ ತಗೊಂಡೋಗಿ ನಿವಾಳಿಸ್ಕೊಂಡು ಬಂದು ಕಟ್ಟಬೇಕು. ಅದಕ್ಕೋಸ್ಕರ ಈಗ ನಾವು ಆ ಕಡೆ ಹೊರಟಿದ್ದೀವಿ. ಅದೇ ರೀತಿ ತಾಯಿ ಮೂಲ ದೇವಸ್ಥಾನದ ಹಿಂದೆ ಒಂದು ಆಂಜನೇಯನ ಕಲ್ಲಿನ ಪ್ರತಿಮೆ ಇದೆ. ಅದಕ್ಕೆ ನಾವು ಏನಾದರೂ ಒಂದು ಅಂದುಕೊಂಡು ಕಾಯಿನನ್ನು ಅಂಟಿಸಿದ್ರೆ ಅಂಟಿಕೊಳ್ಳುತ್ತೆ ಅನ್ನೋದು ಒಂದು ಪ್ರತೀತಿ ಇದೆ. ಭಕ್ತಾದಿಗಳೆಲ್ಲ ಅಲ್ಲೂ ಕೂಡ ರಶ್ ಇತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ನಾನಿವಾಗ ತಾಯಿಯ ಕಾಲು ಬುಡಕ್ಕೆ ಹೋಗಿದ್ದೇನೆ. ನೋಡಿ, ತಾಯಿ ಹತ್ರ ಸಿಂಹ ಇಲ್ದಲೇ ಇರ್ತಕ್ಕಂಥದ್ದು ಸ್ವಲ್ಪ ಏನೋ ಏನೋ ಇಲ್ವೇನೋ ಅಲ್ಲಿ ತಾಯಿ ಕಳ್ಕೊಂಡಿದ್ದಾಳೆ, ಅಲ್ಲಿ ಒಂಥರ ಬೋಳ ಅಂತ ಅಂತೀವಲ್ಲ ನಾವು, ಪಿಚ್ ಅನ್ಸುತ್ತೆ ಅಂತ ಅಂತೀವಿ ನಮ್ಮ ಹಳ್ಳಿ ಕಡೆ ಭಾಷೆಯಲ್ಲಿ. ನನಗೆ ಆ ರೀತಿ ಅನ್ನಿಸ್ತಾ ಇತ್ತು ಆ ತಾಯಿಯನ್ನು ನೋಡಿದಾಗ, ಸಿಂಹ ಇಲ್ದಲೇ ಇರ್ತಕ್ಕಂಥದ್ದು. ಅದನ್ನು ರೆಡಿ ಮಾಡ್ತಾ ಇದ್ದಾರೆ ಅಂತಲೂ ಕೂಡ ಹೇಳಿದ್ರು. ನಾನು ನೆಕ್ಸ್ಟ್ ಸಲ ಹೋಗೋದ್ರೊಳಗಡೆ ಆಲ್ರೆಡಿ ಮೋಸ್ಟ್ಲಿ ರೆಡಿ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಈಗ ನಾನು ಕಾಯಿಯನ್ನು ತಾಯಿ ಹತ್ರ ತೊಗೊಂಡೋಗಿ ನಿವಾಳಿಸ್ಕೊಂಬಂದಿದ್ದಾಯಿತು. ಇವಾಗ ಬಸಪ್ಪನವರ ಸನ್ನಿಧಾನದಲ್ಲಿ ನಾನು ಇವಾಗ 7 ಸುತ್ತು ಪ್ರದಕ್ಷಿಣೆ ಹಾಕಿ, ಬಸಪ್ಪ ಅಂತ ಅಂದರೆ ಅಲ್ಲಿ ಬಸಪ್ಪನ ವಿಗ್ರಹವನ್ನು ಕೂಡ ಒಂದು ನಿಲ್ಲಿಸಿದ್ದಾರೆ. ನಾನು ಪ್ರತಿ ಸಲನೂ ಕೂಡ ಆ ದೇವಸ್ಥಾನದಲ್ಲಿ ಅಂದರೆ ಆ ಬಸಪ್ಪನವ್ರನ್ನ 7 ಸುತ್ತು ಪ್ರದಕ್ಷಿಣೆ ಹಾಕಿನೇ ಕಾಯಿ ಕಟ್ಟಿ ಬಂದಿರೋದು. ನೋಡಿ, ಕಾಯಿಗಳನ್ನ ನೋಡಿದ್ರೆ ನಿಜವಾಗ್ಲೂ ಕಷ್ಟ ಇಲ್ದಲೇ ಇರ್ತಕ್ಕಂಥವ್ರು ಯಾರೂ ಇಲ್ವೇನೋ ಭೂಮಿ ಮೇಲೆ ಅನ್ನೋದಂತೂ ಗೊತ್ತಾಗುತ್ತೆ. ಯಾಕಂತಂದರೆ ನಾನು ಯಾವಾಗಲೇ ಹೋದರೂ ಕೂಡ ದೇವಸ್ಥಾನದ ಸ್ಟಾರ್ಟಿಂಗಿಂದ ಹಿಡಿದು ಎಂಡುವರೆಗೂ ಊಟದ ಅಡುಗೆ ಮನೆಗೆ ಹೋಗೋವರೆಗೂ ಕಾಯಿಗಳನ್ನ ಕಟ್ಟಿದ್ದಾರೆ. ಎಲ್ಲೆಲ್ಲಿ ಜಾಗ ಇದೆ ಅನಿಸುತ್ತೋ ಅಲ್ಲೆಲ್ಲ ಕಾಯಿಗಳಿದೆ. ಯಾಕಂತಂದರೆ ಕಷ್ಟಗಳು ಎಲ್ರಿಗೂ ಇದೆ ಅನ್ನೋದೊಂದು ಇಲ್ಲಿ ನನಗೆ ಗೊತ್ತಾಗುತ್ತೆ. ಹಾಗೆ ಇಲ್ಲಿ ನಾನಿವತ್ತು ಮೂಲ ತಾಯಿ ಅಂದರೆ Chamundeshwari ಯನ್ನು ವಿಡಿಯೋ ಎಲ್ಲೂ ಫೋಟೋ ತೆಗೆದಿರಲಿಲ್ಲ. ಈ ಸಲ ನಾನು ಪರ್ಮಿಷನ್ ತಗೊಂಡು ತಾಯಿಯ ಮೂಲ ವಿಗ್ರಹವನ್ನು ಕೂಡ ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡಿದೆ. ನೋಡಿ ಎಷ್ಟು ಪ್ರಸನ್ನವಾಗಿದ್ಲು ಅಂದರೆ ನೋಡ್ತಾ ಇದ್ದರೆ ಹಾಗೆ ಅಲ್ಲೇ ನಿಂತ್ಕೊಂಬಿಡೋಣ ಅಂತ ಅನಿಸೋವಷ್ಟು ಚೆನ್ನಾಗಿ ಕಾಣ್ತಾಯಿದ್ಲು ತಾಯಿ. ಅದನ್ನೆಲ್ಲ ನೋಡಿಕೊಂಡು ತಾಯಿಗೆ ಕಾಯಿ ಎಲ್ಲ ಕಟ್ಟಿದ ಮೇಲೆ ನಾವು ಗುಹೆ ಒಳಗೆ ಮ್ಯೂಸಿಯಂ ನೋಡೋದಕ್ಕೂ ಕೂಡ ಬಂದ್ವಿ. ನಾನು ಆಲ್ರೆಡಿ ಮೂರನೇ ಸಲ ಮ್ಯೂಸಿಯಂ ನೋಡ್ತಾ ಇರೋದು. ಈ ಸಲ ಗೀತಾ ಮತ್ತು ನಮ್ಮತ್ತೆ ಮೊಮ್ಮಕ್ಕಳು ನೋಡಿರಲಿಲ್ವಲ್ಲ, ಅವ್ರು ನೋಡಲಿನ ಕಾರಣಕ್ಕೆ ನಾನು ಈ ಸಲನೂ ಕೂಡ ಮ್ಯೂಸಿಯಂ ಒಳಗಡೆ ಅಂದರೆ ಗುಹೆ ಒಳಗಡೆ ಬಂದೆ. ಗೀತಾ ಮತ್ತು ನಮ್ಮ ಅತ್ತೆ ಮೊಮ್ಮಕ್ಕಳು ಫಸ್ಟ್ ಟೈಮ್ ನೋಡ್ತಾ ಇರೋದು. ಅತ್ತೆ ನಾನು ಆಲ್ರೆಡಿ ನೋಡಿದ್ವಿ. ಆದ್ದರಿಂದ ನಾನೆಲ್ಲದನ್ನು ಕಳೆದ ಬಾರಿಗೆ ನಾನು ಮ್ಯೂಸಿಯಂ ವಿಡಿಯೋನೇ ಹಾಕಿದ್ದೆ. ಈ ಸಲ ನಾನು ಮ್ಯೂಸಿಯಮ್ದು ಕ್ಲಿಯರಾಗಿ ಅಂದರೆ ವಿಸ್ತಾರವಾಗಿ ವಿಡಿಯೋನ ಶೇರ್ ಮಾಡ್ತಾಯಿಲ್ಲ. ನಾವು ಯಾವ ರೀತಿ ಹೋಗಿ ಬಂದು ಅದರೊಳಗಡೆ ಯಾವ ರೀತಿ ಇದೆ ಅಂತ ಚಿಕ್ಕದಾಗಿ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ತುಂಬ ತುಂಬ ಚೆನ್ನಾಗಿದೆ. ತುಂಬ ಅಲ್ಲಿಗೆ ಅದರೊಳಗಡೆ ಹೋದರೆ ಎಷ್ಟು ಚೆನ್ನಾಗಿದೆ ಹೌದಲ್ವ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಹಳ್ಳಿ ಜೀವನನಾಗಲಿ ಯಾವ ರೀತಿ ಇರುತ್ತೆ ಅದನ್ನೆಲ್ಲ ನಿಜವಾಗ್ಲೂ ಚೆನ್ನಾಗಿ ತೋರಿಸಿದ್ದಾರೆ. ಇದೆಲ್ಲ ಮಾಡೋದು ಸುಲಭ ಅಲ್ಲ, ನಾವು ಅಂದ್ಕೊತೀವಿ ನೋಡಿದಷ್ಟು ಸುಲಭಕ್ಕೆ ಯಾವುದೂ ಇರೋದಿಲ್ಲ. ಇದನ್ನೆಲ್ಲ ನನಗೆ ನೋಡಿದ್ರೆ ಹಂಗನ್ನಿಸ್ತು, ಎಷ್ಟು ಸಲ ನೋಡಿದ್ರೂ ಕೂಡ ನೋಡಬೇಕು ಅಂತ ಅನಿಸುತ್ತೆ. ಅದ್ರಾಗೇನು ಎರಡು ಮಾತಿಲ್ಲ. ನೋಡಿ, ಹಿಂದಿನ ಕಾಲದಲ್ಲಿ ಸಂಗೀತ ನೃತ್ಯ ಕಲಿಸೋರು ಇದೆಲ್ಲ ಸಾಕಷ್ಟು ಜನ ಎಲ್ಲರೂ ಕೂಡ ದೇವಸ್ಥಾನನ ನೋಡಿದವರು ಗುಹೆ ಒಳಗಡೆ ಬರ್ದಲೇ ಹೋಗೋದೇ ಇಲ್ಲ. ಇದರೊಳಗಡೆ ಎಂಟ್ರಿ ಫೀಸ್ ಬಂದು 50 ರೂಪಾಯಿ ಇರುತ್ತೆ. ಯಾರಾದರೂ ಅಂದರೆ ಒಳಗಡೆ ಬರ್ತೀವಿ ನಾವು ನೋಡ್ತೀವಿ ನನಗೆ ಒಬ್ಬರಿಗೆ 50 ರೂಪಾಯಿ. ನೋಡಿ ಎಷ್ಟು ಮನೆ ಒಳಗೆ ಇದ್ದೀವೇನೋ ಯಾವುದೋ ಊರಲ್ಲಿದ್ದೀವೇನೋ ಅಂತ ಅನಿಸೋಷ್ಟು ಫೀಲ್ ಆಗ್ತಿಲ್ವಾ, ಹಳ್ಳಿಲಿದ್ದೀವಿ ಅನ್ನೋ ಥರ ನಿಜವಾಗ್ಲೂ. ಅದೆಲ್ಲ ಆದಮೇಲೆ ಇದೊಂದು ಇಂಪಾರ್ಟೆಂಟು ನೋಡಿ, ಕ್ಷೇತ್ರದಲ್ಲಿ ದಾಸೋಹಕ್ಕೆ ನೀಡಲು ತಾವು ತಂದಿರುವಂತಹ ಅಕ್ಕಿ, ಬೇಳೆ, ಬೆಲ್ಲ, ತರಕಾರಿಗಳನ್ನು ಇಲ್ಲಿ ಕೊಡಿ ಅಂತ ಒಂದು ವಾಹನವನ್ನು ನಿಲ್ಲಿಸಿದ್ದಾರೆ. ನಿಜವಾಗ್ಲೂ ನಾವು ಕಾಯಿ ಕಟ್ಟೋದಕ್ಕಿಂತ ಮತ್ತು ಹಣಕಾಸಿನ ಹರಕೆ ಕಟ್ಕೊಳೋದ್ಕಿಂತ ತಾಯಿಗೆ ಖುಷಿಯಾಗೋದು ಈ ಹರಕೆ ನೀಡಿದಾಗ ಅಂತ ಅಲ್ಲೆಲ್ಲ ಮಾತಾಡ್ತಿದ್ರು. ಅದೇನಂತ ಅಂದರೆ ತಾಯಿಗೆ ನಾವು ಅಂದ್ಕೊಂಡಿದ್ದಾಗುತ್ತೆ ಆಗಲಿ ಅನ್ನೋ ಕಾರಣಕ್ಕೆ ಮನೆಯಿಂದಲೇ ಅಕ್ಕಿ, ಬೇಳೆ, ಬೆಲ್ಲ, ತರಕಾರಿ ಈ ರೀತಿ ತಂದು ನಾವು ಇಲ್ಲಿ ಕೊಟ್ಟರೆ ತಾಯಿಗೆ ತುಂಬ ತುಂಬ ಖುಷಿಯಾಗುತ್ತೆ. ನಾವು ಅಂದ್ಕೊಂಡಿದ್ದನ್ನು ಈಡೇರಿಸ್ತಾಳೆ ಅಂತಕ್ಕಂಥ ಮಾತುಗಳನ್ನ ಸಾಕಷ್ಟು ಜನರ ಬಾಯಿಂದ ಕೇಳಿದೆ. ಸಾಕಷ್ಟು ಭಕ್ತಾದಿಗಳು ಕೂಡ ನೋಡಿ ಈ ರೀತಿಯಾಗಿ ಎಲ್ಲದನ್ನೂ ಕೂಡ ತಂದು ಆ ವಾಹನದಲ್ಲಿ ಹಾಕ್ತಾಯಿದ್ರು. ಅಂದರೆ ಪ್ರತಿನಿತ್ಯ ಅಡುಗೆ ಮಾಡಿ ಭಕ್ತಾದಿಗಳಿಗೆ ಬಡಿಸ್ತಾರಲ್ಲ, ಆವಾಗ ತಾಯಿ ಖುಷಿಯಾಗಿ ನಾವು ಅಂದ್ಕೊಂಡಿದ್ದನ್ನು ಈಡೇರಿಸ್ತಾಳೆ ಅನ್ನೋದು ಅವರ ನಂಬಿಕೆ. ಸಾಕಷ್ಟು ಜನ ಆ ರೀತಿ ಮಾಡ್ತಾಯಿದ್ರು. ನೀವು ಕೂಡ ತಾಯಿಯಲ್ಲಿ ಹರಕೆಯನ್ನು ಕಟ್ಕೊಳೋದೇ ಆದರೆ ಅಕಸ್ಮಾತ್ ನಿಮಗೆ ಒಳ್ಳೇದಾಗಲಿ ಆಗಬೇಕು ಅಂತ ಅನಿಸಿದ್ರೆ ನೀವು ಕೂಡ ಈ ರೀತಿ ನಿಮಗೆ ಎಷ್ಟಾಗುತ್ತೋ ಅಷ್ಟು, ಇಷ್ಟೇ ಕೊಡಬೇಕು ಅಂತ ಏನಿಲ್ಲ, ನಮ್ಮ ಕೈಲಾದಷ್ಟು ಎಷ್ಟಾಗುತ್ತೋ ಅಷ್ಟು ಅಕ್ಕಿ, ಬೇಳೆ, ಬೆಲ್ಲ, ತರಕಾರಿ ಈ ರೀತಿ ತಾಯಿ ಸನ್ನಿಧಾನಕ್ಕೆ ತಂದು ಆರಾಮಾಗಿ ತಂದು ಕೊಟ್ಟರೆ ತಾಯಿ ಖಂಡಿತವಾಗ್ಲೂ ಒಳ್ಳೇದು ಮಾಡ್ತಾಳೆ ಅಂತ ಹೇಳ್ತಾ ನೋಡಿ ಎಷ್ಟೊಂಥರ ಜನ ಎಷ್ಟೊಂದು ಹಕ್ಕಿಗಳನ್ನ ತಂದಾಕ್ತಾಯಿದ್ರು. ನಾನು ಅಲ್ಲಿ ನಿಂತಿದ್ದಂಗೆ ನಾನು ಕೂಡ ನೋಡಿದೆ. ಈವನ್ ಮನೆಯಿಂದ ಈ ರೀತಿ ಚಿಕ್ಕ ಚಿಕ್ಕ ಕವಾರುಗಳಲ್ಲೂ ಕೂಡ ಅಂದರೆ ಪೊಟ್ಟಣ ಕಟ್ಕೊಂಡು ಮನೇಲಿರ್ತಕ್ಕಂಥ ರೇಷನ್ನು ಕೂಡ ತಂದು ಅಲ್ಲೆಲ್ಲ ಬಡಿಸ್ತಾಯಿದ್ರು. ಅಂದರೆ ಹಾಕ್ತಾಯಿದ್ರು, ಬಡಿಸ್ತಾಯಿದ್ರು ಅಲ್ಲ, ಹಾಕ್ತಾಯಿದ್ರು. ಅದನ್ನೆಲ್ಲ ಮುಗಿಸ್ಕೊಳೋ ಅಷ್ಟರಲ್ಲಿ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಬಸಪ್ಪನವರು ತಮ್ಮ ಬಸಪ್ಪನವರ ಸನ್ನಿಧಿಯಿಂದ ಆಚೆ ಬಂದು ದೇವಸ್ಥಾನದೊಳಗೆ ಮೂಲ ವಿಗ್ರಹಕ್ಕೂ ಕೂಡ ಪೂಜೆ ಮಾಡ್ತಾರೆ. ಹಾಗೆ ಬಸಪ್ಪನವರಿಗೆ ಪಾದಪೂಜೆನೂ ಕೂಡ ಆಗುತ್ತೆ. ಪಾದಪೂಜೆ ನಡೀತಾ ಇದೆ ಇವಾಗ. ಪಾದಪೂಜೆ ಮುಗಿಸ್ಕೊಂಡು ಬಸಪ್ಪನವರು ಎಲ್ಲ ಕಡೆ ಹೋಗಿ ಈ ಭಕ್ತಾದಿಗಳು ಕೂತಿರೋದು ಯಾವುದಕ್ಕೋಸ್ಕರ ಅಂದರೆ ಬಸಪ್ಪನವರ ಆಶೀರ್ವಾದಕ್ಕೋಸ್ಕರ ಕೂತಿದ್ದಾರೆ, ಕಾದು ಕೂತಿದ್ದಾರೆ ಬಸಪ್ಪನವ್ರು ಇನ್ನೇನು ಬರ್ತಾರೆ ಅಂತ. ಅಷ್ಟರಲ್ಲೇ ಹಾಗೆ ತಾಯಿ ಮುಂದೆ ನೋಡಿ ಈ ರೀತಿ ದೃಷ್ಟಿ ತೆಗೆದಾಕೊಳ್ಳೋರ್ಗೂ ಏನು ಕಡಿಮೆ ಇಲ್ಲ, ಉಪ್ಪು ಮತ್ತು ಬೆಲ್ಲ ಹಾಗೆ ಆರತಿಯನ್ನು ಹಚ್ಕೊಂಡು ತಾಯಿ ಮುಂದೆ ನಿವಾಳಿಸ್ಕೊಂಡು 3 ಸಲ ನಿವಾಳಿಸಿ ನಮಗಾಗಿರ್ತಕ್ಕಂಥ ದೃಷ್ಟಿ ಎಲ್ಲ ನಿವಾರಣೆ ಆಗಲಿ ತಾಯಿ ಅಂತ ಈ ರೀತಿಯಾಗಿ ಉಪ್ಪನ್ನೆಲ್ಲ ತಾಯಿ ಮುಂದೆ ನಿವಳಿಸಿ ಹಾಕಿ ಹಾಕಿ ರಾಶಿ ಆಗಿದೆ, ನೀವು ನೋಡ್ಬೋದು. ನೋಡಿ ಇವಾಗ ಬಸಪ್ಪನವರು Chamundeshwari ತಾಯಿಯ ಆಶೀರ್ವಾದ ಪಡ್ಕೊಳೋದಕ್ಕೆ, ಅದು ಶುಕ್ರವಾರ ಆಗಿದ್ದರಿಂದ ತಾಯಿ ಎಲ್ಲ ಕಡೆ ಹೋಗ್ತಾರೆ. ಅಂದರೆ ಅಡುಗೆ ಮಾಡೋ ಹತ್ರ, ಅಡುಗೆ ಶಾಲೆ ಹತ್ರ ಹೋಗ್ತಾರೆ, ಬಸಪ್ಪನವ್ರ ಸನ್ನಿಧಿಗೆ ಹೋಗ್ತಾರೆ, ಮೂಲ ವಿಗ್ರಹದ ದೇವಸ್ಥಾನದ ಒಳಗಡೆನೆ ಹೋಗ್ತಾರೆ, Chamundeshwari ಪಾದಕ್ಕೆ ಹೋಗ್ತಾರೆ. ಇಷ್ಟೆಲ್ಲ ಓಡಾಡ್ಕೊಂಡು ಬಂದಮೇಲೆ ಭಕ್ತರ ಕಷ್ಟಗಳನ್ನು ಕೇಳಿ ಇಷ್ಟಾರ್ಥ ಸಿದ್ಧಿ ಅಂದರೆ ಅವರು ಅಂದ್ಕೊಂಡಿರೋದು ಆಗುತ್ತಾ ಆಗಲ್ವಾ ಅಂತ ಎಲ್ಲರೂ ಕೂಡ ಸಾಲಾಗಿ ಮಲಗ್ತಾರೆ. ಮಲಗಿದಾಗ ಬಸಪ್ಪನವರು ಒಬ್ಬರನ್ನ ಒಬ್ಬರನ್ನ ದಾಟಿ ದಾಟಿ ಅಂದ್ಕೊಂಡಿದ್ದಾಗುತ್ತೆ ಅನ್ನೋದಾದರೆ ಸಮಾಧಾನಕ್ಕೆ ಹೋಗುತ್ತೆ. ಅಕಸ್ಮಾತ್ ಅವ್ರೇನಾದರೂ ತಪ್ಪು ಮಾಡಿರೋದು ಅಥವಾ ಅಂದ್ಕೊಂಡಿದ್ದು ಆಗೋಲ್ಲ ಅನ್ನೋದಾದರೆ ನಿಜವಾಗ್ಲೂ ನಾನು ಅದನ್ನು ನೋಡಿದೆ, ಈ ಕೊಂಬಿನಿಂದ ಗುದ್ದೋ ಥರ ಹೋಗುತ್ತೆ. ನಿಜವಾಗ್ಲೂ ಬಸಪ್ಪನವರಲ್ಲಿ ಎಷ್ಟು ಸತ್ಯ ಇದೆ ಅನ್ನೋದು ನನಗಂತೂ ಅರ್ಥ ಆಯಿತು. ನೋಡಿ, Chamundeshwari ಪಾದಕ್ಕೆ ಹೋಗಿ ಬಂದಮೇಲೆ ಬಸಪ್ಪನವರ ಸನ್ನಿಧಿಗೂ ಕೂಡ ಹೋಯಿತು. ಅಲ್ಲಿ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲ ಕಡೆ ಹೋಗಿ ಹೋಗಿ ಪೂಜೆ ಮುಗಿಸ್ಕೊಂಡು ಇವಾಗ ನೋಡಿ ಸನ್ನಿಧಾನದಿಂದ ಆಚೆ ಬಂದು ನಂತರ ಅದು ಭಕ್ತಾದಿಗಳ ಹತ್ರ ಹೋಗ್ತಾ ಇದೆ. ನೀವು ನೋಡ್ಬೋದು. ನಾನು ತುಂಬ ಖುಷಿಯಾಗಿ ನೋಡ್ತಾ ವಿಡಿಯೋ ಮಾಡ್ತಾ ಇದ್ದೆ. ಆದರೆ ಇದೊಂದು ವಿಷಯ ನಾನು ಹೇಳೋದು ಬೇಡ ಅಂತ ಅಂದ್ಕೊಂಡೆ. ಆದರೂ ಕೂಡ ಇನ್ನು ಮುಂದೆ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಸ್ವಲ್ಪ ಎಚ್ಚರಿಕೆಯಿಂದ ಇರಲಿ ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ನನಗೆ ಈ ಸಲ ದೇವಸ್ಥಾನದಲ್ಲಿ ಒಂದು ಕಹಿ ಅನುಭವ, ಕಹಿ ಘಟನೆನೇ ನಡೀತು ಅಂತಲೇ ಹೇಳ್ಬೋದು. ನನ್ನ ಹ್ಯಾಂಡ್ ಬ್ಯಾಗ್ ಅಂದರೆ ನನ್ನ NVT bag ಕಳವಾಯಿತು. ವಿಡಿಯೋ ಮಾಡೋದಕ್ಕೆ ಅಂತ ಒಂದು ಸೆಕೆಂಡು ನೆಲಕ್ಕಿಟ್ಟು ವಿಡಿಯೋ ಹಿಡಿದು ತಗೊಳೋದ್ರೊಳಗಡೆ ಕಳ್ತನವಾಯಿತು. ಕಳ್ತನ ಮಾಡಿದವರು ಕೂಡ CCTVಲಿ ಸಿಗಾಕ್ಕೊಂಡ್ರು. ಆದರೆ ನಾವು ಹುಡ್ಕೋದ್ರೊಳಗಡೆ ಅವರು ಅಲ್ಲಿರಲಿಲ್ಲ. ನನ್ನ ಬ್ಯಾಗಲ್ಲಿ mobile, amount, Aadhaar card, ATM card, ಈ ರೀತಿ ಸಾಕಷ್ಟು ಕಾರ್ಡ್ಗಳು ಮತ್ತು ಮೊಬೈಲ್ ಹೋಗಿದ್ದು ನನಗೆ ತುಂಬ ಬೇಜಾರಾಯಿತು. ಎಲ್ಲ ಕೂಡ ಪುಣ್ಯವನ್ನು ಕಟ್ಕೊಳೋದಕ್ಕೆ ಅಂತೇಳಿ ದೇವಸ್ಥಾನಗಳಿಗೆ ಬಂದರೆ ಕೆಲವಷ್ಟು ಜನ ಪಾಪದ ಮೂಟೆಯನ್ನೇ ಹೊತ್ಕೊಂಡು ಹೋಗ್ತಾರೆ. ಇಂದು ಮೊಬೈಲು ಬ್ಯಾಗು ಹೋಗಿದೆ ಅನ್ನೋದಕ್ಕಿಂತ ಹೆಚ್ಚು ನಾಳೆ ಒಡವೆನೇ ಹೋಗ್ಬೋದು. ಮಧ್ಯಮ ವರ್ಗದ ಜನಗಳಿರ್ತೀವಿ ನಾವು, ತುಂಬ ನೋವಾಗುತ್ತೆ. ಏನಾದರೂ ಒಂದು ವಸ್ತುವನ್ನ ಪಡ್ಕೊಳೋದಕ್ಕೆ ಎಷ್ಟು ಕಷ್ಟ ಬಿದ್ದಿರ್ತೀವಿ. ಸುಲಭವಾಗಿ ಕಳ್ಕೊಂಡಾಗ ಕದ್ದವ್ರಿಗೆ ಅಷ್ಟು ಖುಷಿಯಾಗ್ಬೋದೇನೋ, ಕಳ್ಕೊಂಡವ್ರಿಗೆ ತುಂಬ ನೋವಾಗುತ್ತೆ. ಅದರಿಂದ ಹುಷಾರಾಗಿರಿ. ಯಾಕಂತಂದರೆ ತುಂಬ ಎಲ್ಲ ಜನ, ಎಲ್ಲ ರೀತಿ ಜನಗಳು ಕೂಡ ಬಂದಿರ್ತಾರೆ. ಅದಕ್ಕೋಸ್ಕರ ದೇವ್ರ ದರ್ಶನಕ್ಕೆ ಹೋಗ್ಬೇಕಾದ್ರೆ ಎಲ್ಲ ಹುಷಾರಾಗಿ ಹೋಗಿ ದರ್ಶನನ ಮಾಡ್ಕೊಂಬ. ನನಗೆ ಅದ್ರ ಬಗ್ಗೆ ಜಾಸ್ತಿ ಮಾತಾಡೋದಕ್ಕೆ ಇಷ್ಟ ಇಲ್ಲ. ಯಾಕಂತಂದರೆ ಅದು ಒಂದು ಕಹಿ ಘಟನೆ, ಮರೆಯೋಣ ಅಂತ ಅಂದ್ಕೊತಾ ಇದ್ದೀನಿ. ಯಾಕಂತಂದರೆ ಅವತ್ತಾಗಿದ್ದ ಬೇಜಾರು ನನಗೆ ದೇವ್ರು ಹೋಗ್ಬೇಕಾದ್ರೆ ಇದ್ದಿದ್ದಂಥ ಖುಷಿ, ಹೋದ್ಮೇಲೆ ಇರ್ತಕ್ಕಂಥ ಖುಷಿ ಬರಬೇಕಾದ್ರೆ ಇರಲಿಲ್ಲ. ಅದಕ್ಕೋಸ್ಕರ ಅದೇನೇ ಇರಲಿ ನೋಡಿ, ಬಸಪ್ಪನವರು ಎಷ್ಟು ಸಮಾಧಾನಕ್ಕೆ, ಭಕ್ತಾದಿಗಳು ಎಷ್ಟು ಹತ್ತತ್ರ ಯಾವ ರೀತಿ ಮಲಗಿದ್ರು, ಅವ್ರಿಗೆ ಸ್ವಲ್ಪನೂ ಹಾನಿ ಆಗದಲ್ಲೇ ಇರ್ತಕ್ಕಂಥ ರೀತಿಯಾಗಿ ಅವರು ದಾಟಿ ದಾಟಿ ಎಷ್ಟು ಚೆನ್ನಾಗಿ ಕಾಲಿಕ್ತಾರೆ ಅಂತ ಅಂದರೆ, ಇಲ್ಲ ಏನಾದರೂ ತಪ್ಪು ಮಾಡಿದರೂ ಕೂಡ ಎಷ್ಟು ಚೆನ್ನಾಗಿ ಅವರು ಎದುರಿಸ್ತಾರೆ ಅನ್ನೋದಕ್ಕಿಂತ ನೀನು ತಪ್ಪು ಮಾಡಿದ್ಯಾ ಅನ್ನೋದನ್ನು ತೋರಿಸ್ತಾರೆ ಅನ್ನೋದು ತುಂಬ ಖುಷಿಯಾಗುತ್ತೆ. ನೋಡಿ, ನನ್ನ ವಿಡಿಯೋದಲ್ಲಿ ಕಳ್ಳಿ ಕೂಡ ಕಾಣಿಸ್ತಾ ಇದ್ದಾಳೆ. ನಾನು ಅವಳನ್ನ ಆರೋ ಮಾರ್ಕ್ ಮಾಡಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಇವಾಗ. ಅವರೇ ಅವಳು. ಅದನ್ನು ನೀವು ಅಲ್ಲಿ ಬಂದಾಗ ಗಮನಿಸಿ, ಏನಾದರೂ ನಿಮ್ಗೆ ಅವಳು ಕಾಣಿಸ್ಕೊಂಡ್ರೆ ಪೊಲೀಸ್ನರಿಗೆ ಕೂಡ ಹೇಳಿ. ಇದೇ ವಿಡಿಯೋದಲ್ಲಿ ಹಿಂದೆ ಹೋದ್ಲು, ನಾನು ನೋಡಿರಲಿಲ್ಲ. ಈ ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ನೋಡಿದೆ, ಕಾಣಿಸ್ಕೊಂಡ್ಲು. ಅದಕ್ಕೋಸ್ಕರ ಅವಳನ್ನ ರೌಂಡ್ ಅಪ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಎಷ್ಟು ನೀವೇ ನೋಡ್ತಾ ಇರ್ಬೋದು ಭಕ್ತಾದಿಗಳು ಎಷ್ಟು ಜನ ಸೇರಿದ್ದಾರೆ ಅನ್ನೋದು ಕೂಡ ತುಂಬ ಸತ್ಯ ಇದೆ. ನಂಬಿ ಯಾರಾದರೂ ಹೋಗಬೇಕು ಅಂತ ಅನಿಸಿದ್ರೆ ನಾನು ಅಡ್ರೆಸ್ಸನ್ನೆಲ್ಲ ನೀಟಾಗಿ ಹೇಳಿದ್ದೀನಿ. ಇನ್ನೂ ಏನಾದರೂ ನಿಮಗೆ ಅದ್ರ ಬಗ್ಗೆ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ಫುಲ್ ಡೀಟೇಲಿಂಗಾಗಿ ನಾನು ಶೇರ್ ಮಾಡ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಗೌಡಗೆರೆಗೆ ನಾನು ಈ ಸಲ ಯಾವ ರೀತಿ ಹೋಗಿ ಯಾವ ರೀತಿ ತಾಯಿ ದರ್ಶನವನ್ನು ಮಾಡ್ಕೊಂಡು ಬಂದೆ ಅಂತ. ನಿಜವಾಗ್ಲೂ ನಾವು ಯಾವಾಗಲೇ ಹೋದರೂ ಕೂಡ 24 ಅವರ್ ಇಲ್ಲಿ ನಮಗೆ ದಾಸೋಹ ಸಿಗುತ್ತೆ. ಹಸಿಕೊಂಡು ಯಾರೂ ಹೋಗೋಂಗಿಲ್ಲ. ಬೆಳಗ್ಗೆ 8ರಿಂದ ಸಂಜೆ 8ರವರೆಗೆ ಇಲ್ಲಿ ಊಟದ ವ್ಯವಸ್ಥೆ ಮಾಡಲಾಗಿರುತ್ತೆ. ನಿಜವಾಗ್ಲೂ ನಾನು ಕೂಡ ಊಟ ಎಲ್ಲ ಮಾಡಿಕೊಂಡು ಸಮಾಧಾನವಾಗಿ ಅಂತ ಹೇಳೋದಕ್ಕಾಗೋದಿಲ್ಲ, ನಾನು ಬ್ಯಾಗ್ ಕಳ್ಕೊಂಡಿದ್ನಲ್ಲ, ಸ್ವಲ್ಪ ಬೇಜಾರಲ್ಲಿ ತಾಯಿ ದರ್ಶನನ ಮಾಡಿಕೊಂಡು ಈ ಸಲ ವಾಪಸ್ಸಾದೆ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಈ ವ್ಲಾಗ್ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ.